ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಶಾಸಕರ ಜೊತೆ surjewala one to one meeting ನಡೆಸ್ತಾನೆ ಇದ್ದಾರೆ. ವಿಜಯನಗರದ ಶಾಸಕರ ಜೊತೆ ಎರಡೆರಡು ಬಾರಿಗೆ ಸಭೆಯನ್ನ ಮಾಡಿದ್ದಾರೆ. ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. Vijayanagara M L A Congress M L A Gaviyappa ಜೊತೆಗೆ ಮಾತಾಡಿದಾರಂತೆ, ಅದು ಎರಡು ಬಾರಿ. ಏನಿರ್ಬೋದು ಹಾಗಾದ್ರೆ, ಏನು ಕೇಳಿರ್ಬೋದು, ಇವರೆಲ್ಲ ಏನು ಸಲಹೆಗಳನ್ನ ಕೊಟ್ಟಿರ್ಬೋದು? ಮೂರನೇ ಬಾರಿಯೂ ಭೇಟಿಯಾಗಲು ಸುರ್ಜೇವಾಲಾ ಅವರು ಸೂಚನೆ ಕೊಟ್ಟಿದ್ದಾರೆ. ಎರಡನೇ ಬಾರಿಗೆ ನಡೆದಂತಹ ಸಭೆಯಲ್ಲಿ ದಾಖಲೆಗಳ ಬಗ್ಗೆ ಪ್ರಸ್ತಾಪ ಆಯಿತು. ಈ ಹಿನ್ನೆಲೆ ಮತ್ತೆ ದಾಖಲೆಗಳ ಸಮೇತ ಬರುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಏನಿರ್ಬೋದು ಹಾಗಾದ್ರೆ, ಯಾವ ದಾಖಲೆ ಅದು? ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಅಭಿವೃದ್ಧಿಯ ಒಂದು ರಿಪೋರ್ಟ್ ಕಾರ್ಡ್ ಕೊಡ್ತಾ ಇದ್ದಾರಾ ಹೆಂಗೆ? ಅಂದ್ರೆ ಇಲ್ಲಿ ಅವ್ರ ಮೌಲ್ಯಮಾಪನ ಮಾಡುವಂತಹ ಕೆಲಸ ಕೂಡ ಆಗ್ತಾ ಇರಬಹುದು. ಹಿಂದೆ ನಡೆದ ಸಭೆಯಲ್ಲಿ ಗ್ಯಾರಂಟಿಗಳ ಬಗ್ಗೆ ಮಾತನಾಡಿದ್ರು. ಸರ್ಕಾರದ ಕೆಲ ನಡೆ ಬಗ್ಗೆ ಕೂಡ ದನಿ ಎತ್ತಿದ್ರು ಶಾಸಕ gaviyappa. ಹೀಗಾಗಿ ಮತ್ತೆ ಭೇಟಿ ಮಾಡೋಕೆ ಸುರ್ಜೇವಾಲಾ ಸೂಚಿಸಿದ್ದಾರಂತೆ. ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ gaviyappa ಜೊತೆಗಿನ ಮಾತುಕತೆ. ದಾಖಲೆ ಸಮೇತ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ ವಿಜಯನಗರದ ಎಂ ಎಲ್ ಎ gaviyappa. ಏನ್ ದಾಖಲೆ ಸಮೇತ ಅಂದ್ರೆ ಅವರ ಕ್ಷೇತ್ರದಲ್ಲಿ ಆಗಿರುವಂತಹ ಕೆಲಸಗಳ ಬಗ್ಗೆನಾ, ಅಥವಾ ನಮ್ಮ ಕ್ಷೇತ್ರಕ್ಕೆ ಅನುದಾನದ ಕೊರತೆನಾ, ಅಥವಾ ಇಲಾಖೆಗಳಲ್ಲಿ ಸರಿಯಾಗಿ ಸಮರ್ಪಕವಾಗಿ ನಾವು ಕೇಳಿದಷ್ಟು ಹಣ ಬಿಡುಗಡೆ ಆಗಿಲ್ಲ, ಆ ದಾಖಲೆಗಳ ಸಮೇತ ಬರ್ತಾರಾ? ಇದನ್ನು ಕೂಡ ಪ್ರಶ್ನೆಯಾಗಿಯೇ ಉಳಿದಿದೆ. ನೋಡಿ, ಈಗ ವಿಜಯನಗರದ ಎಂ ಎಲ್ ಎ gaviyappa ಜೊತೆಗೆ ಎರಡು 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 ಬಾರಿ ಸುರ್ಜೇವಾಲಾ ಅವರು ಮಾತುಕತೆ ನಡೆಸಿದ್ರು, ಒನ್ ಟು ಒನ್ ಮುಖಾಮುಖಿಯಾಗಿ. ಗ್ಯಾರಂಟಿ ಅನುಷ್ಠಾನಗಳ ಬಗ್ಗೆ ಸಹಜವಾಗಿ ಚರ್ಚೆ ಆಗೇ ಆಗಿರುತ್ತೆ ಮತ್ತು ಅಲ್ಲಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳ ಬಗ್ಗೆ, ಅನುದಾನ ಸರ್ಕಾರದಿಂದ ಸಮರ್ಪಕವಾಗಿ ಸರಿಯಾದ ಸಮಯಕ್ಕೆ ಬಿಡುಗಡೆ ಆಗಿದೆಯಾ ಇಲ್ವಾ ಅದ್ರ ಬಗ್ಗೆನೂ ಕೂಡ ಸುರ್ಜೇವಾಲಾ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಸಕಾರಾತ್ಮಕವಾಗಿ ಅಂದರೆ ಸರ್ಕಾರದ ಪರವಾಗಿಯೇ ಅನ್ನೋ ರೀತಿಯಲ್ಲಿ ಏನು gaviyappa ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಇನ್ನೂ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಅವರು ಮಾತನಾಡೋದು ಬಾಕಿ ಉಳಿಸ್ಕೊಂಡಿದ್ದಾರೆ. ಮೂರನೇ ಬಾರಿ ಕೂಡ ಅವರಿಗೆ ಬಂದು ಭೇಟಿಯಾಗುವಂತೆ ಸುರ್ಜೇವಾಲಾ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ನಾಳೆ ದೆಹಲಿಯಲ್ಲಿ ನಡೆಯುತ್ತಾ ಹೈವೋಲ್ಟೇಜ್ ಮೀಟಿಂಗ್, ಸಿಎಂ ಡಿಸಿಎಂ ಜೊತೆ ಮಹತ್ವದ ಮಾತುಕತೆ ನಡೆಸ್ತಾರ ವರಿಷ್ಠರು. ನಾಲ್ಕು ಎಂಎಲ್ಸಿ ಸ್ಥಾನಗಳ ಅಭ್ಯರ್ಥಿಗಳು ಬಹುತೇಕವಾಗಿ ಫೈನಲ್ ಆಗೋ ಸಾಧ್ಯತೆಗಳು. ನಾಲ್ಕು ಹೆಸರಿನ ಎಂಎಲ್ಸಿ ಆಗಿತ್ತಲ್ವಾ, ಕೆಲ ಕಾರಣಗಳಿಂದಾಗಿ ತಡೆ ಹಿಡಿದಿದ್ರು. ಅಂದ್ರೆ ಅಪಸ್ವರ ಇತ್ತು ಪಕ್ಷದೊಳಗಡೆ, ಅಂದ್ರೆ ಕೆಲವು ಆಕಾಂಕ್ಷಿಗಳು ಧ್ವನಿ ಎತ್ತಿದ್ರು. Rahul Gandhi ಖರ್ಗೆ ಸಮ್ಮುಖದಲ್ಲಿ ಅಂತಿಮ ಮುದ್ರೆ ಒತ್ತೋ ಸಾಧ್ಯತೆಗಳಿದ್ದಾವೆ. ಹಳೆ ಪಟ್ಟಿಗೆ ಒಪ್ಪಿಗೆ ಪಡೆಯೋಕೆ ಸಿಎಂ ಸಿದ್ದರಾಮಯ್ಯ ಪ್ರಯತ್ನ ಪಡ್ತಿದ್ದಾರೆ. ಇನ್ನು ನಿಗಮ ಮಂಡಳಿ ಇಪ್ಪತ್ಮೂರು ಸ್ಥಾನ ಅದನ್ನು ಕೂಡ ಆಯ್ಕೆ ಮಾಡ್ತಾರೆ. ಪರಮೇಶ್ವರ್ ನೇತೃತ್ವದ ಕಮಿಟಿ ನೀಡಿರುವಂತಹ ಪಟ್ಟಿಗೆ ಒಪ್ಪಿಗೆ ಕೊಡಿಸುವಂತಹ ಸಾಧ್ಯತೆಗಳಿದ್ದಾವೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ನಿರ್ದೇಶಕ ಸ್ಥಾನ ಸಿಗೋದಿಲ್ಲಿ ಖಚಿತ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಿಷ್ಠಾವಂತ ಕಾರ್ಯಕರ್ತರಿಗೆ, ತಳಮಟ್ಟದಿಂದ ಪಕ್ಷ ಸಂಘಟನೆ ಮಾಡಿದವ್ರಿಗೆ ಸರ್ಕಾರ ಬರಲಿಕ್ಕೆ ಅಥವಾ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಯಾರ್ಯಾರೆಲ್ಲ ಹಿಂದೆ ನಿಂತು ಕೆಲಸ ಮಾಡಿದಾರೋ ಅವ್ರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಒತ್ತಾಯ ಪಕ್ಷದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಕೇಳಿ ಬಂದಿತ್ತು.
ಅಂಥವ್ರಿಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ರು. ಈಗ ಇಪ್ಪತ್ತ್ಮೂರು ಸ್ಥಾನ ಏನು ಖಾಲಿ ಇತ್ತು ನಿಗಮ ಮಂಡಳಿ, ಅದನ್ನು ಕೂಡ ಬಹುತೇಕವಾಗಿ ಫೈನಲ್ ಮಾಡುವಂತಹ ಸಾಧ್ಯತೆಗಳು. ಹೊಸದಾಗಿ ಆಯ್ಕೆಯಾಗಿರುವಂತಹ ಶಾಸಕರಿಗೆ ಅವಕಾಶವನ್ನು ಕೊಡಬೇಕು ಅನ್ನುವಂಥ ಪ್ಲಾನ್ ಕೂಡ ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಜೊತೆಗೆ ನಾಲ್ಕು ಎಂ ಎಲ್ ಸಿ ಸ್ಥಾನಗಳು ಈಗಾಗಲೇ ಹೆಸರು ಫೈನಲ್ ಆಗಿತ್ತು, ಹೈಕಮಾಂಡ್ ಮುಂದೆ ಕೂಡ ಕಳಿಸಲಾಗಿತ್ತು. ಮತ್ತೆ ಕೆಲವೊಂದಿಷ್ಟು ಅಸಮಾಧಾನಗಳು, ಆಕಾಂಕ್ಷಿಗಳು ಬೇಸರ, ಅದರ ಜೊತೆಗೆ ಪಕ್ಷಕ್ಕಾಗಿ ದುಡಿದಂಥವ್ರನ್ನ ಇಲ್ಲಿ ನೇಮಕ ಮಾಡಿಲ್ಲ ಅನ್ನುವಂಥ ಕೂಗೇನಿದ್ದಿತ್ತು. ಹಾಗಾಗಿನೇ ಅದನ್ನು ಫೈನಲ್ ಆದರೂ ಕೂಡ ತಡೆ ಹಿಡಿದಿದ್ರು ಅಂತಿಮವಾಗಿ ಮುದ್ರೆಯನ್ನು ಒತ್ತಲಿಕ್ಕೆ. ಈಗ ಬಹುತೇಕವಾಗಿ ಆ ನಾಲ್ಕು ಹೆಸರುಗಳು ಫೈನಲ್ ಆಗುತ್ತೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. Shivakumar, Surjewala one to one meeting Gaviyappa ಅವ್ರ ಜೊತೆಗೆ ಮಾತಾಡಿದ ಯಾಕೋ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಿದೆ ಅಂತ ಅನಿಸ್ತಾ ಇದೆ. ಏನೋ ದಾಖಲೆ ತರ್ತೀನಿ ಅಂತ ಹೇಳಿದ್ದಾರೆ, ಅಂದ್ರೆ ಅಸಮಾಧಾನ ಇರುವಂತಹ ದಾಖಲೆಗಳ ಪಟ್ಟಿಯನ್ನ ಸಾಕ್ಷ್ಯ ಸಮೇತವಾಗಿ ತರ್ತೇನೆ ಅನ್ನುವಂಥ ಅರ್ಥದಲ್ಲಿ ಹೇಳಿದ್ರ ಅಂತ ಹೇಗೆ? ಜೊತೆಗೆ ಸಿ ಎಂ ಡಿ ಸಿ ಎಂ ದೆಹಲಿಯ ಒಂದು ಚರ್ಚೆ ಯಾವ ರೀತಿ ಪ್ರಶ್ನೆಗಳಿಗೆ ಹುಟ್ಟು ಹಾಕ್ತಾ ಇದೆ ಮತ್ತು ಬಹುತೇಕವಾಗಿ ಆ ನಾಲ್ಕು ಹೆಸರುಗಳನ್ನ ಫೈನಲ್ ಮಾಡ್ಬೋದಾ ಏನಂತ?
ಪ್ರಭು, ಮೊದಲನೆಯದಾಗಿ ಈಗ ಸುರ್ಜೇವಾಲಾ ಅವರು ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರ ಜೊತೆ ಒನ್ ಟು ಒನ್ ಸಭೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆಯಿಂದಲೂ ಕೂಡ ಸಭೆಗಳನ್ನು ನಡೀತಾ ಇದೆ. ಸೊ ಇವತ್ತು ವಿಜಯನಗರ, ಕೊಪ್ಪಳ ಸೇರಿದಂತೆ ಹಲವು ಜಿಲ್ಲೆಗಳ ಶಾಸಕರ ಜೊತೆ ಅವರು ಸಭೆಯನ್ನ ನಡೆಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತೊಂದು ಶಾಸಕರ ಜೊತೆ ಇವತ್ತು ಸಭೆ ನಡೀತಾ ಇದೆ. ಸೊ ಈ ಒಂದು ಸಭೆಯಲ್ಲಿ ಶಾಸಕರು ಈಗಾಗಲೇ ಸಾಕಷ್ಟು ಸಮಸ್ಯೆಗಳ ಬಗ್ಗೆ, ಅನುದಾನ, ಇನ್ನಿತರೆ ವಿಚಾರಗಳ ಬಗ್ಗೆ ಕೂಡ ಪ್ರಸ್ತಾಪವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಸಾಕಷ್ಟು ಕುತೂಹಲವನ್ನ ಉಂಟು ಮಾಡ್ತಾ ಇರುವಂತಹದ್ದು ಅಂದ್ರೆ ಇಲ್ಲಿ ವಿಜಯನಗರ ಕ್ಷೇತ್ರದ ಶಾಸಕರಾಗಿರುವಂತಹ gaviyappa ಅವರ ಚರ್ಚೆ ಸಭೆ. ಬೆಳಗ್ಗೆ gaviyappa ಅವರು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ. ತದನಂತರದಲ್ಲಿ gaviyappa ಅವರು ಹೊರಗಡೆ ಬರ್ತಾರೆ, ಕೆ ಪಿ ಸಭೆಯನ್ನ ಮುಗಿಸಿ ಹೊರಗಡೆ ಬರ್ತಾರೆ. ಅವರು ಹೊರಗಡೆ ಬರ್ತಿದ್ದ ಹಾಗೆ ಮತ್ತೊಮ್ಮೆ ನೀವು ಭೇಟಿ ಮಾಡಬೇಕು ಅನ್ನುವಂಥ ಸುರ್ಜೇವಾಲಾ ಅವರ ಕರೆ ಬರುತ್ತೆ. ನಂತರದಲ್ಲಿ ಮತ್ತೆ gaviyappa ಸುರ್ಜೇವಾಲಾ ಅವರನ್ನ ಭೇಟಿ ಮಾಡ್ತಾರೆ. ಆಗ ಮತ್ತಷ್ಟು ಚರ್ಚೆಗಳು ಅಲ್ಲಿ ನಡೆಯುತ್ತೆ. ಆ ತದನಂತರದಲ್ಲಿ gaviyappa ಅವರು ಸುರ್ಜೇವಾಲಾ ಅವರಿಗೆ ನನ್ನ ಬಳಿ ಮತ್ತಷ್ಟು ದಾಖಲೆಗಳಿದೆ ಅನ್ನುವಂಥ ವಿಚಾರವನ್ನ ಅವರಿಗೆ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳಿದೆ. ಆ ದಾಖಲೆಗಳು ಯಾವುದು? ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರವ ಅಥವಾ ಕ್ಷೇತ್ರದ ಉಸ್ತುವಾರಿಯಾಗಿರುವಂತಹ ಜಮೀರ್ ಅವರ ಇಲಾಖೆಗೆ ಸಂಬಂಧಪಟ್ಟಂತಹ ವಿಚಾರವ ಅಥವಾ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ವಿಚಾರಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳ ಏನು ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಸೊ ಆ ಒಂದು ದಾಖಲೆಗಳನ್ನು ನಾವು ತರ್ತೇನೆ ಅಂತೇಳಿ ಅವ್ರು ಹೇಳಿದ ಮೇಲೆ ಮತ್ತೆ ನೀವು ನನ್ನನ್ನು ಭೇಟಿ ಆಗಬೇಕು ಅಂತೇಳಿ ಸುರ್ಜೇವಾಲಾ ಅವ್ರಿಗೆ ಹೇಳಿ ಕಳಿಸ್ತಾರೆ. ತದನಂತರದಲ್ಲಿ ಅಲ್ಲಿ ಕೆ ಪಿ ಸಿ ಸಿ ಕಚೇರಿಯಿಂದ ಅವರು ಹೊರಟ gaviyappa ಅವರು ಹೊರಗಡೆ ಹೊರಟಿದ್ದಾರೆ. ಸೊ ಸಂಜೆ ಮತ್ತೆ ಅವರನ್ನ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಲಿದ್ದಾರೆ. ಸೊ ಸುರ್ಜೆ gaviyappa ಅವರು ಆ ಕಡೆ ಹೋಗ್ತಿದ್ದಾಗೆ ಈ ಕಡೆ ನಾಗೇಂದ್ರ ಅವ್ರಿಗೆ ಸುರ್ಜೇವಾಲಾ ಅವರು ಮತ್ತೊಮ್ಮೆ ಕರೆಸ್ಕೊಳ್ತಾರೆ. ನಾಗೇಂದ್ರ ಅವ್ರದ್ದು ಇವತ್ತು ಇರಲಿಲ್ಲ, ಶಾಸಕರ ಪಟ್ಟಿಯಲ್ಲಿ ಇವತ್ತು ಇರಲಿಲ್ಲ. ಆದರೆ ನಿನ್ನೆ ಕೂಡ ಶಾಸಕರ ಪಟ್ಟಿ ಇರಲಿಲ್ಲ. ನಿನ್ನೆ ಕೂಡ ನಾಗೇಂದ್ರ ಅವರನ್ನ ಕರೆಸಿ ಅವರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಾಗೇಂದ್ರ ಅವರ ಜೊತೆ ನಡೆಸ್ತಾರೆ. ಇವತ್ತು ಕೂಡ ನಾಗೇಂದ್ರ ಅವರನ್ನ ಕರೆಸ್ಕೊಳ್ತಾರೆ. ಅವರ ಜೊತೆ ಈಗ ಚರ್ಚೆಯನ್ನ ಮಾಡಬೇಕಾಗುತ್ತೆ. ಯಾವ ಕಾರಣಕ್ಕಾಗಿ ಅವರನ್ನ ಕರೆಸ್ಕೊಂಡ್ರು ಅನ್ನುವಂಥದ್ದು ಈಗ ಕುತೂಹಲವನ್ನ ಮೂಡಿಸ್ತಾ ಇದೆ. ಕಾರಣ ಬಳ್ಳಾರಿ ಜಿಲ್ಲೆಯವರು ನಾಗೇಂದ್ರ ಅವರು ಕೂಡ. ಹಾಗಾಗಿ ಏನಾದರೂ ಅವರಿಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಏನಾದರೂ gaviyappa ಅವರು ಸುರ್ಜೇವಾಲಾ ಅವರ ಮುಂದೆ ಇಟ್ಟಿದ್ರ, ಅವರಿಗೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಏನಾದರೂ ಇಟ್ಟಿದ್ರ, ಆ ಕಾರಣಕ್ಕೆ ಏನಾದರೂ ನಾಗೇಂದ್ರ ಅವರನ್ನ ಮತ್ತೆ ಕೆ ಪಿ ಸಿ ಸಿ ಕಚೇರಿಗೆ ಕರ್ಸ್ಕೊಂಡ್ರ ಅನ್ನುವಂತಹ ಕುತೂಹಲಗಳು ಕೂಡ ಇದೆ. ನಾಗೇಂದ್ರ ಅವರು ಈಗ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದ ನಂತರ ಅದಕ್ಕೆ ಒಂದು ಕ್ಲಾರಿಟಿ ಸಿಗಬಹುದು. ಜೊತೆಗೆ gaviyappa ಅವರು ಕೂಡ ದಾಖಲೆಗಳನ್ನ ಕೊಡ್ತೇವೆ ಅಂತ ಹೇಳಿ ಬಂದಿದ್ದಾರೆ. ಅವರು ಮತ್ತೆ ಕೆ ಪಿ ಸಿ ಸಿ ಕಚೇರಿಗೆ ಬಂದು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಬೇಕಾಗತ್ತೆ. ಆನಂತರ ಇದಕ್ಕೆ ಒಂದು ಸ್ಪಷ್ಟನೆ ಸಿಗಲಿದೆ ಪ್ರಭು. ತದನಂತರ ಮತ್ತೊಂದು ಕಡೆ ನಾಳೆ ಮುಖ್ಯಮಂತ್ರಿಗಳು ಕೂಡ ದೆಹಲಿಗೆ ತೆರಳ್ತಾ ಇದ್ದಾರೆ. ಈಗಾಗಲೇ D C M D K Shivakumar ಅವರು ಕೂಡ ದೆಹಲಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ನಾಳೆ Rahul Gandhi Mallkarjun Kharge ಅವರ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಆ ಸಂದರ್ಭದಲ್ಲಿ ಎಂ ಎಲ್ ಸಿ ನಾಲ್ಕು ಸ್ಥಾನಗಳಿಗೆ ಏನು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕಾಗತ್ತೆ, ಅದರ ಬಗ್ಗೆ ಕೂಡ ಈಗಾಗಲೇ ಒಂದು ಪಟ್ಟಿ ಈಗಾಗಲೇ ರೆಡಿಯಾಗಿತ್ತು. ಅದರ ಬ ನಾಲ್ಕು ಅಭ್ಯರ್ಥಿಗಳನ್ನು ಕೂಡ ಫೈನಲ್ ಮಾಡಲಾಗಿತ್ತು. ಆದರೆ ಅಂತಿಮವಾಗಿ ಹೈಕಮಾಂಡ್ ಅದನ್ನು ಪೆಂಡಿಂಗ್ ಇಟ್ಟಿತ್ತು. ರಮೇಶ್ ಬಾಬು, ಹಾಗೆ ಆರತಿ ಕೃಷ್ಣ, ಜೊತೆಗೆ ಡಿ ಜಿ ಸಾಗರ್ ಮತ್ತೆ ದಿನೇಶ್ ಅಮೀನ್ ಮಠ ಅವರ ಆಯ್ಕೆ. ಸೊ ಬೇರೆ ಹೆಸರುಗಳನ್ನು ಕೊಡುವಂತೆ ಹೈಕಮಾಂಡ್ ಕೂಡ ಸೂಚನೆಯನ್ನ ಮಾಡಿತ್ತು. ಆ ನಂತರದಲ್ಲಿ Rahul Gandhi ಅವರು ವಿದೇಶಿ ಪ್ರವಾಸಕ್ಕೆ ತೆರಳಿದ ನಂತರ ಮುಖ್ಯಮಂತ್ರಿಗಳು ಹಳೆ ಪಟ್ಟಿಯನ್ನು ಇಟ್ಕೊಂಡು ಮತ್ತೊಮ್ಮೆ ದೆಹಲಿಗೆ ಭೇಟಿಯನ್ನು ಕೊಟ್ಟಿದ್ರು. ಆಗ ಖರ್ಗೆ ಅವರನ್ನ ಭೇಟಿ ಮಾಡಿದ್ರು, ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿದ್ರು. ಆಗ ಸಮಗ್ರವಾಗಿ ಚರ್ಚೆ ಆದ ನಂತರ ಹಳೆಯ ಪಟ್ಟಿಗೆ ಒಪ್ಪಿಗೆಯನ್ನ ಪಡಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಮಾಡಿದ್ರು. ಆದರೆ Rahul Gandhi ಅವರು ಬಂದ ನಂತರ ಇದರ ಬಗ್ಗೆ ಚರ್ಚೆಯನ್ನ ಮಾಡೋಣ ಅಂತೇಳಿ ಖರ್ಗೆ ಅವರು ಕೂಡ ಹೇಳಿ ಕಳಿಸಿದ್ರು. ಈಗ ನಾಳೆ Rahul Gandhi ಅವರ ಜೊತೆ ಚ ಸಭೆ ನಡೆಯೋದ್ರಿಂದ ಸಹಜವಾಗಿ ಇದು ಕ್ಲಿಯರ್ ಆಗತ್ತೆ. ಅದೇ ಹಳೆ ಪಟ್ಟಿಗೆ ಒಪ್ಪಿಗೆಯನ್ನ ನೀಡುವಂತ ಸಾಧ್ಯತೆಗಳಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಇದರ ಜೊತೆಗೆ ಇಪ್ಪತ್ಮೂರು ನಿಗಮ ಮಂಡಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕಾಗತ್ತೆ, ಹೊಸ ಶಾಸಕರಿಗೆ ಅಲ್ಲಿ ಅವಕಾಶವನ್ನ ಮಾಡಿಕೊಡೋದು, ಹಾಗೆ ನಿಗಮ ಮಂಡಳಿ ನಿರ್ದೇಶಕರ ಪಟ್ಟಿ ಪರಮೇಶ್ವರ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನ ರಚನೆ ಮಾಡಲಾಗಿತ್ತು ಕಾರ್ಯಕರ್ತರಿಗೆ ಅವಕಾಶವನ್ನು ಮಾಡಿಕೊಡೋದಕ್ಕೆ. ಸೊ ಆ ಪಟ್ಟಿಗೂ ಕೂಡ ಅಂತಿಮವಾಗಿ ಒಪ್ಪಿಗೆಯನ್ನು ಪಡೆಯುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ನಾಳೆ ದೆಹಲಿ ಭೇಟಿ ಕೂಡ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.